20 ರೂಪಾಯಿ.
ಎಸ್, 20 ರೂಪಾಯಿ.
20 ರುಪೀಸಲ್ಲಿ 10 ಐಟಮ್ ಬರುತ್ತೆ.
ಓನ್ಲಿ.
50 ರೂಪಾಯಿ ಓನ್ಲಿ. 50 ರುಪೀಸು.
ಎಸ್, ಡಿಸೈನ್ಗಳು ಮಿಕ್ಸ್.
75 ರೂಪಾಯಿ. 100. ಸೊ ಇದು ಕೂಡ 100, ಇದು ಕೂಡ 100. ಚೆನ್ನಾಗಿದೆ. 45 rupees, 55 rupees, 65 rupees.
S.
ನೋಡಿ, ಹ್ಯಾಂಡಲ್ ಈ ಥರ ಬರುತ್ತೆ.
ಫ್ಯಾನ್ಸಿ ಐಟಮ್.
ಎಲ್ಲ ಬೀಡ್ಸ್ ವರ್ಕ್ ಮಾಡಿದ್ದಾರೆ.
ಹಾಂ, yes, yes, only 200.
200 rupees, 200 rupees. Super. 100 rupees. 50 ರೂಪಾಯಿ. ಎಲ್ಲ ರಿಟರ್ನ್ ಗಿಫ್ಟ್ಗೆ ಬರೀ 50 ರೂಪಾಯಿ.
Yes, only 50 rupees. Yes, 100 rupees, 50 rupees.
okay, water proof ಇದೆ ನೋಡಿ. ಬರೀ 60 ರೂಪಾಯಿ, ಬರೀ 50 ರೂಪಾಯಿ. ಅದು 50 ರೂಪಾಯಿ.
Yes, 50 ರೂಪಾಯಿ ಸ್ಟಾರ್ಟಿಂಗ್.
ಕಲರ್ ಇದು 25 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಹೆವಿ ಕ್ವಾಲಿಟಿನ 55, 65, ಸ್ಟಾರ್ಟಿಂಗ್ 55 ರುಪೀಸಿಂದ.
ಹಾಂ,
Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ನ ಮಾಮೂಲ್ಪೇಟೆನಲ್ಲಿ ಲೊಕೇಟ್ ಆಗಿರುವಂತಹ RAMDEV BELT HOUSE ಇರೋ ಶಾಪಲ್ಲಿ ಹೋಲ್ಸೇಲ್ ಬ್ಯಾಗ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಬರೀ 20 ರೂಪಾಯಿಂದನೂ ಬ್ಯಾಗ್ಗಳು ಸಿಗುತ್ತೆ ಫ್ರೆಂಡ್ಸ್. ಇವರ ಶಾಪಲ್ಲಿ ತುಂಬಾನೇ ಒಳ್ಳೊಳ್ಳೆ ಕ್ವಾಲಿಟಿ ಐಟಮ್ಸ್ಗಳನ್ನ ಇಟ್ಟಿದ್ದಾರೆ. ಬಿಸ್ನೆಸ್ ಪರ್ಪೋಸ್ಗೆ ಅಥವಾ ಗಿಫ್ಟಿಂಗ್ ಪರ್ಪೋಸ್ಗೆ, ಫಂಕ್ಷನ್ಸ್, ಮದುವೆಗೆ ರಿಟರ್ನ್ ಗಿಫ್ಟ್ ಏನಾದರೂ ಕೊಡಬೇಕು ಅಂದರೆ, ಜಾಸ್ತಿ ಕ್ವಾಂಟಿಟಿಗಳು ಬೇಕು ಅಂದರೆ, ಸೊ ಬರೀ 20 ರೂಪಾಯಿಂದನೂ ಒಳ್ಳೊಳ್ಳೆ ಬ್ಯಾಗ್ಗಳು ಸಿಗುತ್ತೆ. ಹೋಲ್ಸೇಲು ರಿಟೇಲು ಎರಡೂ ಆಪ್ಷನ್ ಇರುತ್ತೆ ಫ್ರೆಂಡ್ಸ್. ಹೋಲ್ಸೇಲ್ ಬೇಕಂದ್ರೆ ಕೊರಿಯರ್ ಫೆಸಿಲಿಟಿ ಕೂಡ ತಗೋಬಹುದು. ಮಿನಿಮಮ್ 5000 ಬಿಲ್ ಮಾಡಬೇಕಾಗತ್ತೆ. ರಿಟೇಲ್ ಬೇಕು, ಸಿಂಗಲ್ ಪೀಸ್ ಬೇಕು ಅನ್ನೋರಾದ್ರೆ ಶಾಪ್ ವಿಸಿಟ್ ಮಾಡಬೇಕಾಗತ್ತೆ. ರಿಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ, ಹೋಲ್ಸೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ. ಅಂಡ್ ಬೇರೆ ಏನಾದರೂ ಎಂಕ್ವೈರಿ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಇವರ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರುವಂತಹ ಮಾಮೂಲ್ಪೇಟೆ ಮೇನ್ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಮಾಮೂಲ್ಪೇಟೆ ಮೇನ್ ರೋಡಲ್ಲಿ ನಿಮಗೆ ಬೆಳ್ಳಿ ಬಸವಣ್ಣ ಟೆಂಪಲ್ ಹತ್ರ ಬಂದು ಕಾಲ್ ಮಾಡಿದ್ರೆ ಅವರೇ ಬಂದು ಕರ್ಕೊಂಡು ಹೋಗ್ತಾರೆ ಅಥವಾ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಅಂಡ್ ಇವರ ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲದಕ್ಕೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ ಫ್ರೆಂಡ್ಸ್. ಬನ್ನಿ, ಈಗ ಇವರ ಶಾಪ್ಗೆ ಹೋಗೋ ಲೊಕೇಶನ್ ನೋಡೋಣ. ಇದು ಬಂದು ಮಾಮೂಲ್ಪೇಟೆ ಮೇನ್ ರೋಡು, ಬೆಳ್ಳಿ ಬಸವಣ್ಣ ಟೆಂಪಲ್ ಕಾಣಿಸ್ತಿದೆಯಲ್ಲ, ಸೊ ಅಲ್ಲಿ ನೀವು ಮುಂದೆ ಬರಬೇಕು. ಅಲ್ಲಿ ನಿಮಗೆ ವೆರೈಟಿ ನಾವೆಲ್ಟಿ, ಮೀನಾ ಹೊಸೇರಿ ಅಂತೆಲ್ಲ ಸಿಗುತ್ತೆ. ಅದರ ಪಕ್ಕದಲ್ಲಿ ಒಂದು ಕೇನ್ ಬ್ಯಾಸ್ಕೆಟ್ ಶಾಪ್ ಕೂಡ ಸಿಗುತ್ತೆ. ಅಲ್ಲಿ ಪಕ್ಕದಲ್ಲಿ ಚಿಕ್ಕದೊಂದು ಸಂಧಿ ಹೋಗುತ್ತೆ ಫ್ರೆಂಡ್ಸ್. ಆ ಸಂಧಿಯಲ್ಲಿ ಡೆಡ್ ಎಂಡ್ ಶಾಪೇ ಇವ್ರದ್ದು RAMDEV BELT HOUSE ಆಗಿರುತ್ತೆ. ನಿಮಗೆ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದರೆ ಬೆಳ್ಳಿ ಬಸವಣ್ಣ ಟೆಂಪಲ್ ಹತ್ರ ಬಂದು ಕಾಲ್ ಮಾಡಿದ್ರೆ ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ. ಬನ್ನಿ, ಈಗ ವೆರೈಟೀಸ್ ನೋಡೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸೋಣ. ಹಲೋ ಸರ್, ಶಾಪ್ ಎಲ್ಲಿ ಬರುತ್ತೆ, ಅಡ್ರೆಸ್ ಹೇಳಿ.
ಎಸ್ ಮೇಡಮ್, ನಮ್ಮ shop Mamulpet, Shri RAMDEV BELT HOUSE, Mamulpet, Bengaluru.
Okay, Mamulpet near Belli Basavanna temple, RAMDEV BELT HOUSE.
Yes.
ಏನು ವೆರೈಟಿ ಸಿಗುತ್ತೆ ಸರ್?
ಗಿಫ್ಟ್ ಪರ್ಪಲ್ bag item, bags, gift ಕೊಡೋಕೆ ಮದುವೆ.
ಎಲ್ಲ gift items, bags ಎಲ್ಲ. ಸ್ಟಾರ್ಟಿಂಗ್ ಏನು ಪ್ರೈಸಿಂದ?
20 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
20 ರುಪೀಸಿಂದನೂ ಸಿಗುತ್ತೆ.
ಎಸ್, 20 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಓಕೆ, 20 ರೂಪಾಯಿದು ಯಾವುದು ಸರ್?
20 ರೂಪಾಯಿ, 20 ರುಪೀಸ್ ಸ್ಟಾರ್ಟಿಂಗ್.
ಇದೆಲ್ಲ 20 ರೂಪಾಯಿ.
ಎಸ್, 20 ರೂಪಾಯಿ.
ಸೊ ಓನ್ಲಿ ಹೋಲ್ಸೇಲ್ ಇರುತ್ತೆ ಇಲ್ಲ ರಿಟೇಲ್ ಪರ್ಚೇಸ್ ಮಾಡ್ಬೋದಾ?
ರಿಟೇಲ್ ಪರ್ಚೇಸ್ ಮಾಡ್ಬೋದು, ಬಟ್ ಅಂಗಡಿಗೆ ಬರಬೇಕು.
ಶಾಪಿಗೆ ಬರಬೇಕು.
Yes,
ಇವಾಗ ಹೋಲ್ಸೇಲ್ ಬೇಕು ಅಂದರೆ ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕು sir?
minimum 5,000.
Minimum 5000.
Yes, ಇದೆ.
Courier available ಇದೆಯಲ್ಲ? Okay sir. Next variety sir. ಇದೆಲ್ಲ 20 ರುಪೀಸ್ ಅಲ್ಲ ರಿಟರ್ನ್ ಗಿಫ್ಟಿಗೆ?
ಇದು 20 ರುಪೀಸ್. ಹಾಂ,
ಓಕೆ, 20 ರುಪೀಸಲ್ಲಿ 10 ಐಟಮ್ ಇದೆಯಾ?
ಹ್ಞೂ
ಓಕೆ, ವೆರೈಟಿ ಬೇರೆ ಬೇರೆ ಇದೆ. ಸೊ 20 ರುಪೀಸಲ್ಲಿ 10 ಐಟಮ್ ಬರುತ್ತೆ.
ಇದು ಮತ್ತು
ಸೊ ನೀವು ಯಾವ್ದು ಬೇಕಾದ್ರೂ ತೊಗೋಬೋದು.
10 item, 20 rupees. Yes, ಹ್ಞೂ, ಎಸ್, ಇದು 50 ರುಪೀಸ್, 50 ರೂಪಾಯಿ ಓನ್ಲಿ.
single piece ಬೇಕಂದರೆ ಶಾಪ್ ವಿಸಿಟ್ ಮಾಡಬೇಕು. ರಿಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ, ಹೋಲ್ಸೇಲ್ಗೆ ಬೇರೆ ಪ್ರೈಸಸ್ಸು. 50 ರೂಪಾಯಿ ಓನ್ಲಿ.
ಹಾಂ, ಗಿಫ್ಟ್ ಕೊಡಲಿಕ್ಕೆ ಮದುವೆ ಮುಂಜಿ ಉಪನಯನ ನಾಮಕರಣ ವರ್ಷಕ್ಕೆ.
ಓಕೆ, ಹಾಂ ಹಾಂ ಓಕೆ, ಚೆನ್ನಾಗಿದೆ ನೋಡಿ, ಬರೀ 50 ರೂಪಾಯಿ.
ಇದನ್ನು 50 ರುಪೀಸ್. ಅದು ಎಸ್, ಡಿಸೈನ್ಗಳು ಮಿಕ್ಸ್ ಬರುತ್ತೆ.
ಇದೆಲ್ಲ ಇದರಲ್ಲಿ ಯಾವುದಾದ್ರು ತೊಗೊಳ್ಳಿ, 50 ರುಪೀಸು. ಓ, ಚೆನ್ನಾಗಿದೆ ನೋಡಿ. ಸೊ ರೀಟೇಲ್ ಅಂದರೆ ಮಿನಿಮಮ್ ಎಷ್ಟು ಪ್ರೈಸ್ ಆಗ್ಬೋದು ಸರ್ ಇದು?
50 ರುಪೀಸ್ ಮಿನಿಮಮ್. ಇದು 100 ರೂಪಾಯಿ ಆಗುತ್ತೆ.
100 ರೂಪಾಯಿ ಆಗುತ್ತೆ.
ಹಾಂ,
ಓಕೆ. ಹಾಂ, ದೊಡ್ಡ ಸೈಜ್ 75 ರೂಪಾಯಿ.
ಇದು 75 ರುಪೀಸ್. ಎಸ್, 75 ರೂಪಾಯಿ.
ಓಕೆ, ಸೊ ವರ್ಕ್ ಇರುತ್ತೆ.
ಎಸ್, ಕಲರ್ ಮಿಕ್ಸ್.
ಅದೆಲ್ಲ 75, 70 ರೂಪಾಯಿ.
ಇದು 100 ರುಪೀಸ್.
100.
ಎಸ್, ಇದು 100 ರುಪೀಸ್.
ಓಕೆ, 100ಾ?
ಇದು 100 rupees.
Super. So ಇದು ಕೂಡ 100. ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿದ್ದಾರೆ ಬ್ಯಾಗಲ್ಲಿ, ಚೆನ್ನಾಗಿದೆ.
Yes,
ಸೊ ಅದೆಲ್ಲ pick any 100 rupees only. Wholesale price ಮಾತ್ರ ಹೇಳ್ತಾ ಇದ್ದೀವಿ, ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ ಫ್ರೆಂಡ್ಸ್.
200 rupees.
ಇದು ಕೂಡ 100. ಚೆನ್ನಾಗಿದೆ ನೋಡಿ. ಇದರಲ್ಲಿ ಇನ್ನೂ ತುಂಬ ಡಿಸೈನ್ಸ್ ಅವೈಲಬಲ್ ಇರುತ್ತೆ ನಿಮಗೆ. ಪೋಟ್ಲಿ ಬ್ಯಾಗ್ಸು
ಅದನ್ನು ಡಿಸೈನ್ಗಳು ಮಿಕ್ಸ್ ಬರುತ್ತೆ. 45 rupees only.
45 rupees.
Yes, only 45.
ಯಾವ್ದಾದ್ರು ತಗೊಳ್ಳಿ ಈ ಥರ 45 rupees starting price.
Yes, design mix. ಹಾಂ, ಎಸ್, ಇದು 55 ರುಪೀಸ್.
Okay, 55 rupees.
ಅದು ಹ್ಯಾಂಡಲ್ ಬೇರೆ ಇದೆ, ಡಬಲ್ ಸೈಡ್ ಇದೆ.
Okay, 55 rupees. ಚೆನ್ನಾಗಿದೆ ಸರ್.
ಎಸ್, 55 ರುಪೀಸ್. ಇಂಥದ್ದು 65 rupees only for.
65 rupees. ನೋಡಿ, Handle ಈ ಥರ ಬರುತ್ತೆ, ಎಲ್ಲ ಬೀಡ್ಸ್ ವರ್ಕ್ ಮಾಡಿದ್ದಾರೆ.
Yes, fancy item. ಹಾಂ, ಬ್ಯಾಂಗಲ್ ಹ್ಯಾಂಡಲ್ ಬರುತ್ತೆ.
ಸೊ ಬ್ಯಾಗಲ್ಲೆಲ್ಲ ಡಿಸೈನ್ ಇದೆ, ಚೆನ್ನಾಗಿದೆ.
ಇದು 200 rupees, fancy item pearl.
200 rupees.
Yes.
ಓ, ಸೂಪರ್ ಆಗಿದೆ ನೋಡಿ. ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದರಲ್ಲಿ ತುಂಬ ಡಿಸೈನ್ ಸಿಗುತ್ತೆ. ಸ್ಯಾಂಪಲ್ಗೆ ಒಂದು ಎರಡೆರಡು ತೋರಿಸ್ತಾ ಇದೀವಿ ಅಷ್ಟೇ.
ಇದನ್ನು 200 rupees only.
200 rupees. ಓ, super.
Yes, only 200 rupees.
ಬರೀ 200 ರೂಪಾಯಿ.
Yes, potli bag ಇದು 100 ರುಪೀಸ್, 100 ರೂಪಾಯಿ only.
ಇದೆಲ್ಲ 100 rupees.
Yes, 100 rupees.
Okay, ಈ ಥರ ಬ್ಯಾಗ್ಸ್ ಎಲ್ಲ ನಿಮಗೆ 100 ರುಪೀಸು.
Yes, 100 rupees ಆಗುತ್ತೆ.
okay, ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಇದು 50 ರೂಪಾಯಿ, ಬರೀ 50 ರುಪೀಸ್.
50 ರೂಪಾಯಿ, ಬರೀ 50 ರೂಪಾಯಿ.
ಗಿಫ್ಟ್ಗೆ ಹೋಗುತ್ತೆ, ಮದುವೆ ಮುಂಜಿ ಉಪನಯನ ನಾಮಕರಣ ಗೃಹಪ್ರವೇಶಕ್ಕೆ ಹೋಗುತ್ತೆ.
ಓಕೆ, ಎಲ್ಲ ರಿಟರ್ನ್ ಗಿಫ್ಟ್ಗೆ, ಮದುವೆ ಫಂಕ್ಷನ್ಗೆ ಏನಾದರೂ ಬೇಕಂದ್ರೆ ಜಾಸ್ತಿ ಕ್ವಾಂಟಿಟಿ ನೋಡಿ, ಚೆನ್ನಾಗಿದೆ.
ಎಸ್, ಬರೀ 50 ರೂಪಾಯಿ.
ಡಿಸೈನ್ಸ್ ತುಂಬ ಇದೆ. ಸೊ ಎಷ್ಟು ಬೇಕಾದ್ರೂ ನೀವು ಪರ್ಚೇಸ್ ಮಾಡ್ಕೋಬೋದು. ಬರೀ 50 ರೂಪಾಯಿ.
Only 50 rupees. Yes, 50 rupees. ಇದು 60 ರೂಪಾಯಿ, ಓನ್ಲಿ 60 ರುಪೀಸ್.
60 ರೂಪಾಯಿ. ಓಕೆ, ವಾಟರ್ ಪ್ರೂಫ್ ಇದೆ ನೋಡಿ, ಬರೀ 60 ರೂಪಾಯಿ.
100 ರೂಪಾಯಿ.
ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿ, 60 ರೂಪಾಯಿ.
ಸೊ ಬ್ಯೂಟಿಫುಲ್ ಆಗಿದೆ ಡಿಸೈನ್ಸು. ಮೇಲೆಲ್ಲ ವರ್ಕ್ ಮಾಡಿದ್ದಾರೆ, ಎಲ್ಲ ಪೇಂಟಿಂಗ್ ಮಾಡಿದ್ದಾರೆ, ಚೆನ್ನಾಗಿದೆ.
Tiffin bags.
Tiffin bag.
S, ಬರೀ 50 ರೂಪಾಯಿ, 50 ರುಪೀಸ್ ಓನ್ಲಿ, 50 ರೂಪಾಯಿ.
Okay, ಬರೀ 50 ರೂಪಾಯಿ. ಇದು ಕೂಡ ವಾಟರ್ ಪ್ರೂಫು, ಕ್ವಾಲಿಟಿ ಚೆನ್ನಾಗಿದೆ. 50 ರೂಪಾಯಿ.
ಇದು 50 ರುಪೀಸ್, 50 ರೂಪಾಯಿ.
ಅದು 50 ರೂಪಾಯಿ. ಕಲರ್ಸ್ ಅವೈಲಬಲ್ ಇದೆ.
ಎಸ್, ಕಲರ್ ಮಿಕ್ಸ್ ಬರುತ್ತೆ.
Okay, Foldable bags.
bags. S, open ಮಾಡಿದ್ರೆ ದೊಡ್ಡ ಆಗುತ್ತೆ.
ಹಾಂ ಹಾಂ
ಅದೇ 25 ಸ್ಟಾರ್ಟಿಂಗ್ ಇದೆ, 25 ರೂಪಾಯಿನ ಸ್ಟಾರ್ಟ್.
ಇದು 25 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಕಲರ್ಸು ಬೇರೆ ಬೇರೆ ಇದೆ.
25, 35. ಇದು ಹೆವಿ ಕ್ವಾಲಿಟಿ.
ಓಕೆ, ಇದು ಹೆವಿ ಕ್ವಾಲಿಟಿನಾ?
ಹಾಂ, ಇದು 25, ಇದು 35.
ಓಕೆ, 35. ಇದು 25, ಅದು 35.
ಎಸ್, ಬೆಂಗಳೂರು.
Bangle box
ಇದು 55, 65.
55, 65.
ಎಸ್, ಮತ್ತೆ ಸಿಗುತ್ತೆ.
ಇದರಲ್ಲಿ ಇನ್ನೂ ದೊಡ್ಡದು ಬೇಕಾದರೂ ಸಿಗುತ್ತೆ. ಓಕೆ, ಸ್ಟಾರ್ಟಿಂಗ್ 55 ರುಪೀಸಿಂದ.
ಇದು ಮಟ್ಕೆ ಮಾಡಲು ಬ್ಯಾಂಗಲ್ ಬಾಕ್ಸ್.
ಹಾಂ ಹಾಂ ಓಕೆ, ಇದು ಕೂಡ ಬ್ಯಾಂಗಲ್ ಬಾಕ್ಸ್ ಚೆನ್ನಾಗಿದೆ ನೋಡಿ.
ಇದೊಂದು ಬ್ಯಾಂಗಲ್ ಬಾಕ್ಸ್ ಇದೆ. 45, 65, 75, 85, ನಾಲ್ಕು ಸೈಜ್ ಬರುತ್ತೆ.
ನಾಲ್ಕು ಸೈಜ್ 45 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ.
ಓಕೆ, ಅದು ಕೂಡ ಫೋಲ್ಡಬಲ್ಲಾ? ಓ, ಚೆನ್ನಾಗಿದೆ ನೋಡಿ, ಫೋಲ್ಡಬಲ್ ಬ್ಯಾಗು, ಬರೀ 75 ರೂಪಾಯಿ.
ಎಸ್, ಫೋಲ್ಡಿಂಗ್ ಶಾಪಿಂಗ್ ಬ್ಯಾಗ್ ಇದೆ. ಬರೀ 75 ರುಪೀಸ್, 75. ಎಸ್, 75.
ಚೆನ್ನಾಗಿದೆ.
ಇಲ್ಲ ಬಿನ್ ಇದು folding bag, samosa folding bags.
Samosa bag.
Yes,
Okay, ಒಳಗಡೆ ಇನ್ನೊಂದು ಬ್ಯಾಗ್ ಬರುತ್ತೆ. ಇದು ಚಿಕ್ಕ ಪೌಚ್ ಜೊತೆಗೆ.
yes, ದೊಡ್ಡದಾಗುತ್ತೆ.
ಓಕೆ, ಎಷ್ಟಿದು?
65 only for.
65.
Yes, ಇದು ನೆಕ್ಸ್ಟ್ ಸೈಜ್ ಬೇಕಂದ್ರೆ 100 rupees.
ಚೆನ್ನಾಗಿದೆ. 100 rupees.
Yes, with zip.
ಸ್ವಲ್ಪ ದೊಡ್ಡದು, ಜಿಪ್ ಬರುತ್ತಲ್ಲ?
Yes, but ಚೆನ್ನಾಗಿದೆ ಕ್ವಾಲಿಟಿ. ಎಸ್, ಜಿಪ್ ಬರುತ್ತೆ.
Okay okay.
folding bags ಇದನ್ನು ದೊಡ್ಡದು ಆಗುತ್ತೆ.
ಹಾಂ,
ಓಪನ್ ಮಾಡಿದ್ರೆ ಹಿಂಗೆ ಆಗುತ್ತೆ.
ಅದರೊಳಗಡೆ ಬ್ಯಾಗ್ ಇದೆ ನೋಡಿ, ದೊಡ್ಡದು.
ಎಸ್, ಮೂರು ಸೈಜ್ ಬರುತ್ತೆ.
ಅದು ಕೂಡ ಫೋಲ್ಡಿಂಗ್ ಬ್ಯಾಗು. ಹಾಂ ಹಾಂ, ಮೂರು ಸೈಜ್ ಸಿಗುತ್ತೆ.
85, 95, 100.
85 starting range.
Yes, 85 starting. ತುಂಬ ಚೆನ್ನಾಗಿದೆ ಐಟಮ್.
ಓಕೆ.
ಬಾಳಿಕೆ ಬರ್ತದೆ, ರಫ್ ಅಂಡ್ ವಾಟರ್ ಪ್ರೂಫ್ ಇದೆ.
ಹ್ಞೂ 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 Ladies hand bag
Hand bag ಸರಿ. ಹ್ಯಾಂಡ್ ಬ್ಯಾಗ್ನಲ್ಲಿ 130 ಅಷ್ಟೇ, 130ಯಿಂದ ಸ್ಟಾರ್ಟಿಂಗ್ ಇದೆ.
starting 130 rupees. 130 ಯಾವುದು ಸರ್?
130ಯಿಂದ 130 ಇದೆ.
ಒಂದು ತೋರಿಸಿ ಸರ್, 130 ರುಪೀಸ್. ಹ್ಞೂ,
ಇದು 130 ರೂಪಾಯಿ, 130ನ ಸ್ಟಾರ್ಟಿಂಗ್ ಲೇಡೀಸ್ ಅಲ್ಲಿ.
ಇದೆಲ್ಲ 130 ರೂಪಾಯಿ ಅಂತ ನೋಡಿ.
ಎಸ್, 130.
ಸ್ಟಾರ್ಟಿಂಗ್ 130 ರೂಪಾಯಿಂದ ಶುರುವಾಗುತ್ತೆ.
ಎಸ್, 130ನ ಸ್ಟಾರ್ಟಿಂಗ್ ಇದೆ.
ಓಕೆ,
ಆನ್ಲೈನ್ 160 ರುಪೀಸ್.
160 rupees only.
ತುಂಬ ಚೆನ್ನಾಗಿ ಜೂಟ್ ಇದೆ.
ಒಂಥರ ಜೂಟ್ ಮೆಟೀರಿಯಲ್.
ಗಿಫ್ಟ್ ಜಾಸ್ತಿ ಹೋಗುತ್ತೆ, ಗಿಫ್ಟ್ ಹೋಗುತ್ತೆ ಯೂಸ್ ಮಾಡೋದು.
130ನ ಇದು?
160.
160 ರುಪೀಸು.
ಎಸ್, ಆನ್ಲೈನ್ ಅದು 300 ಸ್ಟಾರ್ಟಿಂಗ್ ಇದೆ.
ಓಕೆ, ಚೆನ್ನಾಗಿದೆ.
300, ಹಾಂ, ಬಟ್ 350, 400, 450, 600 ರೂಪಾಯಿ ಬ್ರ್ಯಾಂಡೆಡ್ ಇದೆ.
ಸ್ಟಾರ್ಟಿಂಗ್ 300 ರೂಪಾಯಿ. ಓ ಸೂಪರ್. ಹೊರಗಡೆ ನೀವು ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೊಂಡು ಹೋಗ್ಬೋದು ನೋಡಿ, ಚೆನ್ನಾಗಿದೆ.
ವಿತ್ ಲ್ಯಾಪ್ಟಾಪ್ ಬ್ಯಾಗ್ ಇದೆ, ತುಂಬ ಚೆನ್ನಾಗಿದೆ.
ಓಕೆ, ಸೇಲ್ ಮಾಡ್ಬೋದಲ್ಲ, ಜಾಸ್ತಿ ಕ್ವಾಂಟಿಟಿ ತೊಗೊಂಡು ಹೋಗಿ.
ಆರಾಮಾಗಿ 900 ರೂಪಾಯಿ ರಿಟರ್ನ್ ಹೋಗುತ್ತೆ ಆರಾಮಾಗಿ. ಎಸ್ ಎಸ್ ಇದು ಲಗೇಜ್ಗೆ ಟ್ರಾವೆಲಿಂಗ್ ಬ್ಯಾಗ್ಸ್ ದೊಡ್ಡದು ಆಗುತ್ತೆ.
ಟ್ರಾವೆಲ್ ಬ್ಯಾಗು. ಹಾಂ ಹಾಂ, ದೊಡ್ಡದಾಗುತ್ತೆ. ಸೊ ಕೆಳಗಡೆ ಜಿಪ್ ಇದೆ ನೋಡಿ, ಬಿಚ್ಚಿದ್ರೆ ದೊಡ್ಡದಾಗತ್ತಂತೆ.
ಹಾಂ, ಜಿಪ್ ಇದೆ. 175, 175 only for 175 wholesale price.
175, 170 ರೂಪಾಯಿ. 175 rupees.
ಮಾರ್ಕೆಟ್ನಲ್ಲಿ 300 ರೂಪಾಯಿ ಹೋಗುತ್ತೆ.
Okay, 300 sale ಮಾಡ್ಬೋದು.
ಇದು 75 rupees side sling only.
75 rupees. ಹೊರಗಡೆ 100, 150 ಇರುತ್ತೆ.
ಆರಾಮಾಗಿ 150 ರೂಪಾಯಿ ಹೋಗುತ್ತೆ.
ಹಾಂ, ಚೆನ್ನಾಗಿದೆ. 75 ರುಪೀಸ್ ಆ ಥರದ್ದು. ಇನ್ನು ತುಂಬ ವೆರೈಟೀಸ್ ಇದೆ. ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದೀವಿ ಅಷ್ಟೇ. ನೋಡಿ, ಇಲ್ಲೆಲ್ಲ ಇಟ್ಟಿದ್ದಾರೆ, ಫುಲ್ ಸ್ಟಾಕ್ ಇದೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು.
ಬನಾರಸಿ 75 ರುಪೀಸ್.
ಹಾಂ, 75 ರುಪೀಸು. ಬನಾರಸಿ ಕ್ಲಾತಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ. ಇದೆಲ್ಲ ರಿಟರ್ನ್ ಗಿಫ್ಟಿಗೆ ಚೆನ್ನಾಗಿರುತ್ತೆ friends. Party wear.
Box ನೋಡಿ, 200 starting ಇದೆ.
Okay, starting 200 rupees ನೋಡಿ.
200ನ 500, 600 ತನಕ ಸಿಗುತ್ತೆ. ಬ್ರಾಂಡೆಡ್ ಇದೆ ಎಲ್ಲ.
ಓಕೆ, ಸ್ಟಾರ್ಟಿಂಗ್ 200 ರೇಂಜಿಂದ ಸಿಗುತ್ತೆ.
200 ಸ್ಟಾರ್ಟಿಂಗ್. ತುಂಬ ಒಳ್ಳೆ ಕ್ವಾಲಿಟಿ.
ಇದರಲ್ಲಿ ಬೇರೆ ಬೇರೆ ಸ್ವಲ್ಪ ಕಲರ್ಸ್ ಬೇರೆ ಬೇರೆ ಸಿಗುತ್ತೆ.
ಎಸ್ ಎಸ್ ಪಾರ್ಟಿ ವೇರ್ ಇದೆ, ತುಂಬ ಚೆನ್ನಾಗಿದೆ ಐಟಮ್.
ಹಾಂ, ಹೌದು.
ತುಂಬ ಚೆನ್ನಾಗಿದೆ.
ಹ್ಞೂ
ಇದು ಫ್ಯಾನ್ಸಿ ಟೋಟ್ ಬ್ಯಾಗ್ 250ನ ಸ್ಟಾರ್ಟಿಂಗ್ ಇದೆ.
ಹಾಂ, 250 rupees starting.
S, ತುಂಬ ಚೆನ್ನಾಗಿದೆ.
Fancy tote bag ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಫಿನಿಶಿಂಗ್ ಚೆನ್ನಾಗಿದೆ ನೋಡಿ.
ಫ್ಯಾನ್ಸಿ ಐಟಮ್ ತುಂಬ ಚೆನ್ನಾಗಿ. ಜರ್ದೋಸಿ ಬರುತ್ತೆ, ಜರ್ದೋಸಿ ಬರುತ್ತೆ.
ಹ್ಞೂ ಹ್ಞೂ ಜರ್ದೋಸಿಲಿ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ.
ತುಂಬ ಒಳ್ಳೆ ಐಟಮ್, ಒಳ್ಳೆ ಕ್ವಾಲಿಟಿ. ಬರೀ 150 ಓನ್ಲಿ, 150 ರೂಪಾಯಿ.
ಬರೀ 150 ರೂಪಾಯಿ.
ತುಂಬ ಚೆನ್ನಾಗಿದೆ. ಮಾರ್ಕೆಟ್ನಲ್ಲಿ 300 ರೂಪಾಯಿ ಕಮ್ಮಿ ಇಲ್ಲ. 150 ರೂಪಾಯಿ ಓಪನ್ ರೇಟ್.
ಓಕೆ, 150 ರುಪೀಸು, ಚೆನ್ನಾಗಿದೆ.
ಗಿಫ್ಟ್ಗಳಿಗೆ ತುಂಬ ಚೆನ್ನಾಗಿ ಹೋಗುತ್ತೆ.
ಓಕೆ, ಇದು ಕೂಡ ಜರ್ದೋಸಿ ವರ್ಕಾ?
ಇದು ನೋಡಿ, ಎಸ್, ತುಂಬ heavy quality.
Heavy.
450, 450, 350, 550, 650.
ಹಾಂ, 450 rupees.
ತುಂಬ ಒಳ್ಳೆ ಕ್ವಾಲಿಟಿ ಇದೆ.
ಓಕೆ, ಹಾಂ.
ಸ್ಲಿಂಗ್ ಬರುತ್ತೆ, ಸೈಡ್ ಸ್ಲಿಂಗ್ ಬ್ಯಾಗ್ಸ್.
ಹ್ಞೂ ಓಕೆ,
150 ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ 150.
ಅದರಲ್ಲಿ 150 ಸ್ಟಾರ್ಟಿಂಗ್ ಪ್ರೈಸ್.
ಓಕೆ, ಇದೆಷ್ಟು?
ಅದು 180 rupees.
180 rupees.
ಹಾಂ, 150, yes, 150, 180, 200, 300 ತನಕ ಸಿಗುತ್ತೆ ರೇಂಜ್.
ಓಕೆ, ಈ ಥರದ್ದು 150ಯಿಂದ ಸ್ಟಾರ್ಟ್ ಆಗುತ್ತೆ. ಹ್ಞೂ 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 ಓಕೆ, ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
Yes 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 sling 130 ರೂಪಾಯಿಂದ ಸ್ಟಾರ್ಟಿಂಗ್.
okay, ಹಾಂ ಹಾಂ, ಬರೀ 130 ರೂಪಾಯಿ.
ಹಾಂ, 130, ಇದು 130 ರೂಪಾಯಿ.
ಚೆನ್ನಾಗಿದೆ, ದೊಡ್ಡದಿದೆ. ಹಾಂ,
ನೆಕ್ಸ್ಟ್ 150, 160, 170, 200 ರೂಪಾಯಿ.
ಓಕೆ, ಸೈಜ್ ಮೇಲೆ ಪ್ರೈಸ್ ಇನ್ಕ್ರೀಸ್ ಆಗುತ್ತೆ.
ಎಸ್ ಎಸ್ ಸೈಜ್ ಮೇಲೆ, ಕ್ವಾಲಿಟಿ ಮೇಲೆ.
ಓಕೆ, ಹ್ಞೂ 180, only 180 rupees.
ಇದು tote bag 180. Yes, only 180.
Super.
ಇದು 250 rupees.
250 rupees. Beautiful ಆಗಿದೆ ನೋಡಿ, ಚೆನ್ನಾಗಿದೆ.
Hemp
ಬರೀ 250. ಜೂಟ್ ಮೆಟೀರಿಯಲು ಚೆನ್ನಾಗಿದೆ quality.
yes, long belt 250 only for.
Okay, 250 rupees.
Yes, ಅದೇ ಸ್ಟಾರ್ಟಿಂಗ್ 200 ಸ್ಟಾರ್ಟಿಂಗ್ ಇರುತ್ತೆ, 250, 240 range.
Okay, ಚೆನ್ನಾಗಿದೆ, ಫ್ಯಾನ್ಸಿಯಾಗಿ. ಹಾಂ ಹಾಂ, ಓಕೆ, ಸ್ಟಾರ್ಟಿಂಗ್ 200 ರೇಂಜಿಂದ ಸಿಗುತ್ತೆ.
Hemp item
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ.
ಓಕೆ, ಬಟ್ಟೆ ನೋಡಿ ಚೆನ್ನಾಗಿದೆ.
ತುಂಬ ಹೆವಿ ಕ್ವಾಲಿಟಿ ಚೆನ್ನಾಗಿದೆ.
ಹೌದು, ಏನು ಪ್ರೈಸಸ್ಸು?
150ನ ಸ್ಟಾರ್ಟ್, 150ನ ಸ್ಟಾರ್ಟಿಂಗ್.
150ಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, 150, 180, 190, 200.
ಓಕೆ, ಹಾಂ, 180 ರುಪೀಸ್, ಅದು 150ಯಿಂದ.
Yes, full range.
okay, ಚೆನ್ನಾಗಿದೆ.
ಇನ್ನೂ ವೆರೈಟಿ ಇದೆ ಬೇಜಾನ್.
ಇನ್ನು ವೆರೈಟೀಸ್ ಇದೆ.
ಎಸ್, ಬರ್ತದೆ.
ಓಕೆ, ಇಲ್ಲೆಲ್ಲ ಫುಲ್ ಅದೇನೆ ವೆರೈಟೀಸ್ ಇದೆ.
ಎಸ್ ಎಸ್
ಸ್ಯಾಂಪಲ್ಗೆ ಒಂದೆರಡು ತೋರಿಸಿ. ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ನೀವು ಮೋರ್ ವೆರೈಟೀಸ್ ನೋಡ್ಬೋದು.
ಬಂದೆ. ಇದು ಎಲೆಕ್ಟ್ರಿಕ್ ಬಾಕ್ಸ್ ಇದೆ.
Storage box. Okay,
ಇದು ಇಂಥ ಲೇಡೀಸ್ ಅಂದ್ರೆ ಇದು 12 box.
ಹ್ಞೂ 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 Okay.
Only 200 rupees only for.
200 rupees.
Yes.
Okay.
Next size ಇದು 24 box.
24 box.
Yes, 280 rupees.
280 rupees.
ಒಳ್ಳೆ ಫಿನಿಶಿಂಗ್, ಒಳ್ಳೆ ಕ್ವಾಲಿಟಿ.
ಚೆನ್ನಾಗಿದೆ.
ರಫ್ ಅಂತ ಯೂಸ್ ಮಾಡಿ.
ಓಕೆ.
ಇದು ಲೆಗ್ಗಿಸ್, ಜೀನ್ಸ್ ಪ್ಯಾಂಟ್ಗಳು, legging box. Yes, Heavy quality.
open box ಅಲ್ಲ? Okay.
Only 200 rupees.
200 rupees.
Yes, ತುಂಬ ಒಳ್ಳೆ ಕ್ವಾಲಿಟಿ.
Okay.
ಇದನ್ನ ಕಮ್ಮಿ ಬೇಕಾ ಕಡಿಮೆ ಸಿಗುತ್ತೆ, ದೊಡ್ಡದು ಇದೆ, ದೊಡ್ಡದು ಸಿಗುತ್ತೆ.
ದೊಡ್ಡದು ಸಿಗುತ್ತಲ್ಲ ಇದರಲ್ಲಿ? ಓಕೆ.
250 rupees.
250 rupees.
S, ತುಂಬ ಹೆವಿ ಕ್ವಾಲಿಟಿ, ಬಟ್ ಚೆನ್ನಾಗಿದೆ item.
ನೋಡಿ, ಒಳಗಡೆ ಈ ಥರ ಬರುತ್ತೆ, ಚೆನ್ನಾಗಿದೆ. So 250 rupees starting range. ಇದರಲ್ಲಿ ಇನ್ನೂ ದೊಡ್ಡದು ಸಿಗುತ್ತೆ.
ಎಸ್ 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 ದೊಡ್ಡದಾಗ ದೊಡ್ಡದು ಇದೆ.
ಓಕೆ. ಜೂಟ್ ಪೌಚಲ್ಲಿ 35 rupees only.
ಬರೀ 35 ರೂಪಾಯಿ, 35 rupees only.
okay.
Heavy quality, ತುಂಬ ಚೆನ್ನಾಗಿದೆ.
ಇದರಲ್ಲಿ 20 ರುಪೀಸ್ದು ಸಿಗುತ್ತೆ. ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೀವಿ.
Yes, 20 rupees starting.
ಇದು ಬಂದು 35 ರುಪೀಸಿಂದ ಶುರುವಾಗುತ್ತೆ ನೋಡಿ, ಚೆನ್ನಾಗಿದೆ.
Yes yes
ಸೊ ಇಲ್ಲೆಲ್ಲ ಇನ್ನೂ ವೆರೈಟೀಸ್ ಇದೆ.
rupees only for.
ಬರೀ 50 ರೂಪಾಯಿ.
Side sling bag ತುಂಬ ಚೆನ್ನಾಗಿದೆ, 50 ರುಪೀಸ್ ಬರೀ. ಡಬಲ್ ಜಿಪ್ ಇದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಬರೀ 50 ರೂಪಾಯಿ. ರಿಟರ್ನ್ ಗಿಫ್ಟಿಗೆ ನೋಡಿ ಇದೆಲ್ಲ ಕೊಡ್ಬೋದು, ಚೆನ್ನಾಗಿದೆ.
ರಿಟರ್ನ್ ಗಿಫ್ಟ್ ತುಂಬ ಚೆನ್ನಾಗಿದೆ.
ಓನ್ಲಿ 50 ರುಪೀಸ್.
ಎಸ್, ಇಲ್ಲ 110 ರೂಪಾಯಿ.
ಓಕೆ. 110.
ಇದು 110.
ಅದ್ರ ಸೈಜ್ ಅವೈಲೇಬಲ್ ಇದೆ, ಬೇರೆ ಬೇರೆ ಪ್ರೈಸ್ ಇರುತ್ತೆ.
ಎಸ್, ಸೈಜ್ ಇದೆ ಒನ್. ಹಾಂ, ಬೇರೆ ಬೇರೆ ಪ್ರೈಸ್.
ಓಕೆ.
ಅದು 450 ಇದೆ, ಅದು 550 ಇದೆ, ಅದು 550 ಇದೆ, ಇದು 75 ಇದೆ.
ಹಾಂ ಹಾಂ ಓಕೆ. ಹಾಂ, 75 ರುಪೀಸ್ ನೋಡಿ, ಚೆನ್ನಾಗಿದೆ.
ಈಗ ಸರಿ ಇಲ್ಲ. Party crush purse ಬರೀ 150, 150.
Party wear pouches, purse. Okay. ಬರೀ 150 ರೂಪಾಯಿ.
ಎಸ್, 100. ಮಾರ್ಕೆಟ್ನಲ್ಲಿ 400 ರೂಪಾಯಿ ಬೆಲೆ ಇದೆ.
ಓಕೆ.
150 ಓನ್ಲಿ. ನಮ್ಮದು ಸ್ಮಾಲ್ ಮ್ಯಾನುಫ್ಯಾಕ್ಚರಿಂಗ್.
ಇವ್ರ ಹತ್ರ 150. ಸೊ ನೀವು ಜಾಸ್ತಿ ಕ್ವಾಂಟಿಟಿ ತೊಗೊಂಡು ಹೋಗಿ ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು.
ಹಾಂ, ಆರಾಮಾಗಿ.
ಅದರಲ್ಲಿ ತುಂಬ ವೆರೈಟೀಸ್ ಇದೆ ನೋಡಿ, ಡಿಸೈನ್ ಎಲ್ಲ ಬೇರೆ ಬೇರೆ ಸಿಗುತ್ತೆ.
ಎಸ್, ತುಂಬ ಚೆನ್ನಾಗಿ. ಓನ್ಲಿ 150 ರೂಪಾಯಿ, 150.
150 ರೂಪಾಯಿ.
Yes, 200 rupees.
Okay. 200 rupees only. Super.
ನಿಮ್ಮ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಫೈನ್ ಇದೆ.
ಹಾಂ. ಓಕೆ.
ಮಾಡಿದ್ರೆ ಏನಾಗಲ್ಲ,
ಹಾಂ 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 ಸೊ ಪ್ರೆಸ್ಸು ಮಾಡುವಂಥದ್ದು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ತುಂಬ ಚೆನ್ನಾಗಿದೆ. ಇದು ಹೊರಗಿನ ಬಾಕ್ಸ್ ಬರೀ 50 ರೂಪಾಯಿ, ಬರೀ 50 rupees only for 50 rupees.
ಹ್ಞೂ ಹ್ಞೂ ಬರೀ 50 ರೂಪಾಯಿ. okay. Handle ಏನಿಲ್ಲ, ಮಾಮೂಲಿ ನಾರ್ಮಲ್ ಆಗಿ.
ಹಾಂ, ಎಸ್ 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 ಇಷ್ಟೇ ಬರುತ್ತೆ, ಬರೀ 50 ರೂಪಾಯಿ.
ಓಕೆ, ಬರೀ 50 ರೂಪಾಯಿ. ಬಟ್ಟೆ ಚೆನ್ನಾಗಿದೆ ಇದು.
ಎಸ್ ಎಸ್, ತುಂಬ ಚೆನ್ನಾಗಿದೆ.
Okay.
Cotton bags.
Cotton bag.
S, ತುಂಬ ಚೆನ್ನಾಗಿ ಹೋಗುತ್ತೆ.
ಹ್ಞೂ ಹ್ಞೂ
ಬಂದು ಡ್ರೆಸ್ಗೆ, ಜರ್ನಿಗೆ ಬರೀ 110 ರೂಪಾಯಿ, ಓನ್ಲಿ ಫಾರ್ 110.
ಹಾಂ, ಬರೀ 110 ರೂಪಾಯಿ. ಬಟ್ಟೆಗಳೆಲ್ಲ ತುಂಬಿಕೊಂಡು ಏನಾದರೂ ಟ್ರಾವೆಲ್ ಮಾಡೋದು ಚೆನ್ನಾಗಿದೆ.
ಎಸ್, 110. ತುಂಬ ಚೆನ್ನಾಗಿ ಪ್ಯೂರ್ ಕಾಟನ್. ಕಲರ್ಗಳು ಮಿಕ್ಸ್ ಬರುತ್ತೆ, ಒಳ್ಳೊಳ್ಳೆ ಕಲರ್ ಬರುತ್ತೆ.
ಹಾಂ ಹಾಂ ಬರೀ 110, 110 ರುಪೀಸು.
ಎಸ್, 110, ಬರೀ 110 ರೂಪಾಯಿ.
ಚೆನ್ನಾಗಿದೆ ಕಾಟನಲ್ಲಿ.
ತುಂಬ ಚೆನ್ನಾಗಿದೆ. ಮಾರ್ಕೆಟಲ್ಲಿ 110 ರೂಪಾಯಿ ಹೇಳ್ತದೆ.
ಓಕೆ, ಹೊರಗಡೆ 150 ರೂಪಾಯಿ ಸೇಲ್ ಆಗುತ್ತೆ.
Clutch party wear only for 200.
ಹ್ಞೂ okay. 200 rupees, ಬರೀ 200 ರುಪೀಸು ನೋಡಿ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಐಟಮ್. ಓನ್ಲಿ ಫಾರ್ 200 ರೂಪಾಯಿ, 200 ರುಪೀಸ್.
ಬರೀ 200 ರೂಪಾಯಿ. ಸೊ ಹ್ಯಾಂಡಲ್ ನೋಡಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಬರೀ 200 ರೂಪಾಯಿ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, 200 ರುಪೀಸ್.
ಇದರಲ್ಲಿ ಇನ್ನೂ ತುಂಬ ವೆರೈಟೀಸ್ ಇದೆ. ಸೊ ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಬೇರೆ ಕಲರ್ಸು ಡಿಸೈನ್ಸ್ ಎಲ್ಲ ಸಿಗುತ್ತೆ.
ಇನ್ನು ವೆರೈಟಿ ಬೇರೆ ಕಲರ್ ಸಿಗುತ್ತೆ.
ಬರೀ 200 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ, ತುಂಬ ವೆರೈಟೀಸ್ ಇದೆ.
Bags only for 100 ರೂಪಾಯಿ, 100 ರುಪೀಸ್.
School bags ಬರೀ 100 ರೂಪಾಯಿ. ಓಕೆ. ಸೊ ಇನ್ನೇನು ಇನ್ನೊಂದು 20 ಡೇಸಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ.
ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಎಸ್ ಎಸ್, 100 ರೂಪಾಯಿನ ಸ್ಟಾರ್ಟಿಂಗ್ ಇದೆ, 100 ರುಪೀಸ್.
ಸೊ ಯಾರಿಗಾದ್ರೂ ಬೇಕಂದ್ರೆ ನೋಡಿ, ಬರೀ 100 ರೂಪಾಯಿ. ಓಕೆ, ಬರೀ 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್.
150 ರೂಪಾಯಿ, 150.
150 ರೂಪಾಯಿ. Okay, 150 rupees.
ಏನು ಹೆವಿ ಕ್ವಾಲಿಟಿ ಬೇಕು, ಹೆವಿ ಕ್ವಾಲಿಟಿ ಇದೆ.
Okay.
450, 500.
450, 500. Okay.
ತುಂಬ ಚೆನ್ನಾಗಿದೆ ಐಟಮ್ ನೋಡಿ, ಎಲ್ಲ branded item, full finishing, full quality, full guarantee.
ಹಾಂ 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 okay, ಚೆನ್ನಾಗಿದೆ. ಫುಲ್ ಫಿನಿಶಿಂಗ್ ಎಲ್ಲ ಚೆನ್ನಾಗಿದೆ. ಇದೆಲ್ಲ ಏನು ಪ್ರೈಸ್ ಸರ್ ಇದು?
550, ಇದು 450.
550 rupees, 450 rupees.
ಇಲ್ಲಿ ಕಮ್ಮಿ ಸಿಗುತ್ತೆ, ಕಾಸ್ಟ್ಲಿ ಇದೆ, But ಚೆನ್ನಾಗಿದೆ ಕ್ವಾಲಿಟಿ.
Okay okay. So starting 100 ರೂಪಾಯಿಂದನೂ ಸಿಗುತ್ತೆ ಸ್ಕೂಲ್ ಬ್ಯಾಗ್ಸ್ಗಳು.
100 ರೂಪಾಯಿನ ಸ್ಟಾರ್ಟಿಂಗ್ ಇದೆ school bag.
Okay.
Picnic bag 90 rupees ನೋಡಿ, ಚೆನ್ನಾಗಿದೆ.
Only for 90 rupees. Yes, gift ಕೊಡೋಕೆ ತುಂಬ ಚೆನ್ನಾಗಿ ಹೋಗುತ್ತೆ.
ಓಕೆ, ಬರೀ 90 ರುಪೀಸ್.
ಇದು ಕಾರ್ ಬ್ಯಾಗು 115 ರೂಪಾಯಿ ಓನ್ಲಿ.
ಓಕೆ, 115 ರೂಪಾಯಿ ಕಾರ್ ಬ್ಯಾಗು ಚೆನ್ನಾಗಿದೆ ನೋಡಿ.
ಎಸ್, ತುಂಬ ಚೆನ್ನಾಗಿ ಗಿಫ್ಟ್ ಕೊಡುವಾಗ ಕಾರ್ ಬ್ಯಾಗ್.
ಇದರೆಲ್ಲ ಇನ್ನೂ ಕಲರ್ ಸಿಗುತ್ತೆ.
ಎಸ್, ಕಲರ್ ಸಿಗುತ್ತೆ.
ಸೊ ಈ ಥರ ವೆರೈಟಿ ಸಿಗುತ್ತೆ ಅಂತ ಜಸ್ಟ್ ತೋರಿಸ್ತಾ ಇದೀವಿ ಅಷ್ಟೇ. ತುಂಬ ವೆರೈಟೀಸ್ ಅವೈಲೇಬಲ್ ಇರುತ್ತೆ. ಜಸ್ಟ್ 110 ರೂಪಾಯಿ.
ಎಸ್ ಎಸ್ ಎಸ್, ನಾನು ತುಂಬ ಚೆನ್ನಾಗಿ ಬರೀ 75 ರುಪೀಸ್.
ನೇನೋ ಕಾರು ಚೆನ್ನಾಗಿದೆ ನೋಡಿ. ನೇನೋ ಕಾರ್ ಡಿಸೈನ್ ಇದೆ. ಬರೀ 75 ರೂಪಾಯಿ.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಎಸ್,
ಹಾಂ ಹಾಂ, ಅಂಬ್ರೆಲಾಸು
ಆಮೇಲೆ ಈಗ ಸೀಸನ್ ಬರ್ತಾರೆ, ಮಳೆ ಸೀಸನ್ ಫೋಲ್ಡಿಂಗ್ ಫ್ರೀ ಫೋಲ್ಡಿಂಗ್ ಇದೆ. Company item SK brand, Rabbit brand, only for 155, 165.
SK brand. ಹಾಂ ಹಾಂ, ಬರೀ 155, 165 start ಆಗುತ್ತೆ.
Yes, ಹಾಂ, ಎಸ್.
ಓಕೆ,
ಚಾನಲ್ ಬೇಕಾದ್ರೆ 100 ರೂಪಾಯಿನ ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ 100 ರೂಪಾಯಿಂದನೂ ಸಿಗುತ್ತೆ ಕಡಿಮೆದಾದ್ರೆ.
ಸಿಗುತ್ತೆ. ಹಾಂ, ಇದು ಅದೇ ಬ್ಲ್ಯಾಕು ಪ್ರಿಂಟು ಮೂರು ಸಿಗುತ್ತೆ.
ಓಕೆ, ಸೊ ನೋಡಿ ಈ ಥರ ಬರುತ್ತೆ.
ಓನ್ಲಿ ಫಾರ್ 115, 115.
115 ರೂಪಾಯಿ. ಇದು ಬಂದು 115, 115 ರುಪೀಸ್ ಅಂತೆ ನೋಡಿ.
ತುಂಬ ಚೆನ್ನಾಗಿದೆ. ಎಸ್, 115 ರೂಪಾಯಿ. ಫೋಲ್ಡಿಂಗ್ ಅಂಬ್ರೆಲ್ಲ ತುಂಬ ಚೆನ್ನಾಗಿದೆ ಕ್ವಾಲಿಟಿ
ಓಕೆ, ಫೋಲ್ಡಿಂಗ್ದು ಚೆನ್ನಾಗಿದೆ. ಇದಕ್ಕಿಂತ ಶಾರ್ಟ್ ಬೇಕು, ವ್ಯಾನಿಟಿಲಿ ಇಟ್ಕೋಬೇಕು ಅಂದ್ರೂ ಕೂಡ ಸೊ ಈ ಥರದ್ದು ಬಂದು ನಿಮಗೆ 155, 165 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಇದೆ. ಹಾಂ ಹಾಂ, ಐತೆ. ಹಾಂ, ಹೆವಿ ಬೇಕಾದ್ರೆ ಹೆವಿನೇ ಇದೆ.
ಬ್ಲ್ಯಾಕ್ ಕಲರು ಮತ್ತು ಡಿಸೈನು ಎಲ್ಲ ಸಿಗುತ್ತೆ.
ಅಂಬ್ರೆಲ್ಲ 115 ರೂಪಾಯಿ, ಟೂ ಫೋಲ್ಡಿಂಗ್.
ಬ್ಲ್ಯಾಕು ಇದು ಕೂಡ 115.
ತುಂಬ ಚೆನ್ನಾಗಿದೆ, ಫೋಲ್ಡ್ ಮಾಡ್ಬೋದು.
ಓಕೆ, ಚೆನ್ನಾಗಿದೆ ನೋಡಿ.
ತುಂಬ
ಸೊ ಇವಾಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸ್ ಫ್ರೆಂಡ್ಸ್, ರಿಟೇಲ್ಗೆ ಬೇರೆ ಪ್ರೈಸ್ ಇರುತ್ತೆ.
ಓನ್ಲಿ wholesale price.
ಸೊ ನಿಮಗೆ ಹಾಂ, ಸೊ ರಿಟೇಲ್ ಬೇಕಂದರೆ ಶಾಪ್ ವಿಸಿಟ್ ಮಾಡಿ.
Minimum box box ತಗೋಬೇಕು. ರಿಟೇಲ್
ಪೀಸ್ ಸೆಟ್ಟು 4 ಪೀಸ್ ಬರುತ್ತಾ? 4 ಪೀಸ್ಗೆ 150 ರೂಪಾಯಿ.
ಹಾಂ, 150 4.
ಓಕೆ, ಡಿಸೈನು ಬೇರೆ ಬೇರೆ ಡಿಸೈನ್.
ಇದರಲ್ಲೆಲ್ಲ ಡಿಸೈನ್ ಬರುತ್ತೆ, 10 ಡಿಸೈನ್ ಸಿಗುತ್ತೆ.
ಹಾಂ ಹಾಂ ಹಾಂ, ಬೇರೆ ಡಿಸೈನ್ ಸಿಗುತ್ತೆ ನೋಡಿ.
ಓನ್ಲಿ 150 ರೂಪಾಯಿ 4 ಪೀಸ್.
ಬರೀ 150 ರೂಪಾಯಿಗೆ 4 ಪೀಸ್ ಬರುತ್ತೆ. ಇದ್ರೊಳಗಡೆ ಇದೆ ಇನ್ನೂ 3 ಪೀಸು. ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಬೇರೆ ಬೇರೆ ಡಿಸೈನ್ ಸಿಗುತ್ತೆ.
ಇದು ಸಾರಿ ಕವರ್ಸ್
ಸಾರಿ ಕವರ್.
ದೊಡ್ಡದು, ತುಂಬ ಒಳ್ಳೆ ಸಾರಿ ಕವರ್ ಇದೆ. 10 ಪೀಸ್ 10 ಸೀರೆ ಇಟ್ಕೋಬೋದು.
10 ಸೀರೆ ಇಟ್ಕೊಳ್ಳೋಷ್ಟು ದೊಡ್ಡದಿದೆ ನೋಡಿ ಸೈಜು.
ಓನ್ಲಿ ಫಾರ್ 150 ರೂಪಾಯಿ.
ಬರೀ 150.
ಎಸ್, ತುಂಬ ಒಳ್ಳೆ ಕ್ವಾಲಿಟಿ ಫಿನಿಶಿಂಗ್ ಇದೆ, ಕ್ವಾಲಿಟಿ ಫೈನ್ ಇದೆ ಎಲ್ಲ.
ಓಕೆ, ಹಾಂ, ಚೆನ್ನಾಗಿದೆ ನೋಡಿ ಕ್ವಾಲಿಟಿ.
ಬರೀ 150.
ಸೊ ಬರೀ 150 ರುಪೀಸು.
ಎಸ್ ಎಸ್, ಇನ್ನು ಕಲರ್ ಬರುತ್ತೆ, ಪ್ರಿಂಟ್ ಬರುತ್ತೆ, ಡಿಸೈನ್ ಬರುತ್ತೆ.
ಇದರಲ್ಲೂ ಕೂಡ ಬೇರೆ ಡಿಸೈನ್ ಸಿಗುತ್ತೆ. Okay okay, ಬರೀ 180 ರುಪೀಸು.
Only for 180 rupees. ತುಂಬ ಚೆನ್ನಾಗಿದೆ, 180 ರೂಪಾಯಿ.
ಹಾಂ, ಚೆನ್ನಾಗಿದೆ ನೋಡಿ, ಬರೀ 180 ರೂಪಾಯಿ.
ಇನ್ನು ಒಳ್ಳೆಲ್ಲ ಪ್ರಿಂಟ್ ಬರುತ್ತೆ, ಡಿಸೈನ್ ಬರುತ್ತೆ.
ಓಕೆ, ಬೇರೆ ಬೇರೆ ಡಿಸೈನು ಪ್ರಿಂಟೆಡ್ ಎಲ್ಲ ಬೇರೆ ಸಿಗುತ್ತೆ.
ಎಸ್ ಎಸ್.
ಸೊ ಸ್ಯಾಂಪಲ್ಗೆ ಇಷ್ಟು ತೋರಿಸಿದ್ದೀವಿ. ಬರೀ 180 ರೂಪಾಯಿ ಅಷ್ಟೇ.